I think all of them will take a oath that they will not let go the waste clothes in their houses and bring it to their schools and keep it. Will you do it? Raise your hands who is prepared to do. ನಿಮ್ಮ ಮನೆಯಲ್ಲಿ ಬಟ್ಟೆಗಳನ್ನೆಲ್ಲ ತಗೊಂಡು ಬಂದು ನಿಮ್ಮ ಶಾಲೆಯಲ್ಲಿ ಒಂದು ಡಬ್ಬ ಇರ್ತದೆ, ಅಲ್ಲಿ ಇಡಬೇಕು. ಆಗುತ್ತಾ? Very good. Okay. Ritu is a doctor. She has done her PG in New Zealand and she is a successful doctor. I am so happy that she was introduced to me through my son, who is a Rotary man. Her father is working for Rotary JP Nagar. I happen to be the resident of JP Nagar. So this is the second program. First one is the Time Up program. ಅದು ನಮ್ಮ ಮನೆಯಲ್ಲಿ ಪ್ಲಾಸ್ಟಿಕ್ ಅನ್ನು ನಾವು ಯಾವುದಕ್ಕಾದ್ರೂ ಉಪಯೋಗಿಸ್ಕೊಳ್ತೇವೆ. ಪ್ಲಾಸ್ಟಿಕ್ ಸ್ಪೂನ್ ಮಾಡ್ತೇವೆ, ಪ್ಲಾಸ್ಟಿಕ್ ಡಬ್ಬಗಳನ್ನ ಇಟ್ಕೊಳ್ತೇವೆ, ಹರಿದೋಗ್ತದೆ, ತೂತಾಗ್ತದೆ, ಅದನ್ನೆಲ್ಲ ಬಿಸಾಕ್ಬಿಡ್ತಾ ಇದ್ದೇವೆ ನಾವು. ಅದು 5,000 ವರ್ಷ ಬೇಕಾಗ್ತದೆ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಅದು ಮಣ್ಣಲ್ಲಿ ಕರಗಬಾರ್ದು, ಸೇರಬಾರ್ದು, ಅದರಿಂದಾಗಿ ನಮ್ಮ ಪರಿಸರಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ ರೀತು ಅವರು ಒಂದು ಪ್ರೋಗ್ರಾಮ್ ಕೊಟ್ಟರು. ಬಹಳ ಸಿಂಪಲ್ ಪ್ರೋಗ್ರಾಮ್ ಅದು, ಟೈಮ್ ಅಪ್ ಅಂತ ಹೇಳಿ, ಅಂದ್ರೆ ಟೈಮ್ ಆಗೋಯ್ತು ಅಂತ ಹೇಳಿ. ನಿಮ್ಮ ಮನೆಯಲ್ಲಿರೋ ಪ್ಲಾಸ್ಟಿಕ್ ಡಬ್ಬ ನೀವು ತಗೊಳ್ಳಿ, ಅದನ್ನು ಸ್ವಲ್ಪ 15 ದಿನಕ್ಕೆ ಒಂದ್ಸಾರಿ ನಮ್ಮ ಶಾಲೆ ನೀವು ತಗೊಂಡು ಹೋಗ್ಬಿಟ್ಟು ನಿಮ್ಮ ಶಾಲಾ ಮ್ಯಾನೇಜ್ಮೆಂಟ್ಗೆ ಪ್ರಿನ್ಸಿಪಲ್ ಇರ್ತೇವೆ ಸ್ಕೌಟ್ ಗೈಡ್ಸ್ ಇಂದ, ನೀವು ಅಲ್ಲಿ ಹೋಗಿ ಇಡಬೇಕು. ಅದನ್ನ ನಾವು BBMP ಅವ್ರ ಮೂಲಕನೋ ಅಥವಾ I am grateful to you. So such things are very innovative, useful to the society, useful to the society. ಹೀಗಾಗಿ ಇನ್ನೂ ಒಂದೆರಡು ಪ್ರೋಗ್ರಾಮ್ಗಳನ್ನು ಮಾಡ್ಬೋದು. ಅವರ 100 ತೆಗಿಬೇಕು, ಅದಕ್ಕೆಲ್ಲ ನಾವು ಯಾವುದೇ ರೀತಿಯಲ್ಲೂ ತೊಂದರೆ ಮಾಡಿದಾಗೆ ಈ ಪ್ರೋಗ್ರಾಮ್ಗಳನ್ನು ಅವರು ಲೈಫ್ ಟೈಮಲ್ಲಿ ಅಡಾಪ್ಟ್ ಮಾಡ್ಕೋಬೇಕು. ನೀವು ಒಂದ್ಸಾರಿ ನಿಮ್ಮ ಶಾಲೆಗಳಲ್ಲಿ ಪ್ಲಾಸ್ಟಿಕ್ ಡಬ್ಬನ ಕ್ಲೀನ್ ಮಾಡಿಬಿಟ್ಟು ನಿಮ್ಮ ಮನೆಗಳಲ್ಲಿ, ಶಾಲೆಗಳಲ್ಲಿ ತಂದಿಟ್ರೆ ನಿಮ್ಮ ಲೈಫಲ್ಲಿ ಯಾವತ್ತೂ ನೀವು ಪ್ಲಾಸ್ಟಿಕ್ಕನ್ನು ಕಡಿಮೆ, ನನಗಂತೂ ಏನು ಸಂಶಯ ಇಲ್ಲ. ಎರಡನೇದಾಗಿ ಈ ಬಟ್ಟೆಗಳು, ಎಲ್ಲರ ಮನೆಯಲ್ಲೂ ಬಟ್ಟೆಗಳಿವೆ, ಹೇಗೆ ಡಿಸ್ಪೋಸ್ ಮಾಡೋದು? ಧರ್ಮದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು ಅಂತ ಹೇಳಿ ಕ್ರಿಶ್ಚಿಯನ್ ಬಟ್ಟೆಗಳನ್ನು ಕೊಡುವಾಗ ಇದು ಕ್ರಿಶ್ಚಿಯನ್ಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳಿಬಿಡಿ. ನಮ್ಮ ತಂದೆ ತಾಯಿಗಳು ಸಹಿತ ಇದೆ. ಈಗೇನ್ ಮಾಡ್ತಾ ಇದ್ದೇವೆ, ಕೆಲವರು ಕನ್ನಡಿನ ಒರೆಸ್ಕೊಳ್ಳೋಕ್ಕೆ, ಫರ್ನಿಚರ್ ಒರೆಸ್ಕೊಳ್ಳೋಕ್ಕೆ, ಅಥವಾ ನಮ್ಮ ಫ್ಲೋರು ನೀರು ಹಾಕ್ಬಿಟ್ಟು ಒರೆಸ್ಕೊಳ್ಳೋಕ್ಕೆ, ಮಾಪಿಂಗ್ಗೆ ಇದಕ್ಕೆಲ್ಲ ಇಟ್ಕೋತೀವಿ ನಾವು. ಅದಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಳ್ಳಿ. ಉಳಿದದ್ದನ್ನ ಈಗ ನೀವೇನೆ ಒಂದು ಪ್ಯಾಂಟ್ ನಾಲ್ಕು ಬ್ಯಾಗ್ಗಳನ್ನು ಮಾಡ್ಬೋದು. ಪ್ಲಾಸ್ಟಿಕ್ ಬ್ಯಾಗನ್ನು ಬದಲಾಗಿ ಬಟ್ಟೆ ಬ್ಯಾಗನ್ನು ಸಹಿತ ಯೂಸ್ ಮಾಡ್ಬೋದು. ಅಲ್ಲದೆ ಬಟ್ಟೆಗಳು ಇವರು ಪಾಪ ಅವರು ಮನ್ಸೂರು ಮತ್ತೆ ಕುಮುದ ಇಲ್ಲಿ ಬಂದಿದ್ದಾರೆ. ನೀವು ತೋರಿಸ್ಕೊಡ್ಬೇಕು, ನೀವೊಂದು 2 ನಿಮಿಷ ಮಾತಾಡಬೇಕು, ಆ ಪ್ರೋಸೆಸ್ ಹೇಗೆ ಅಂತೇಳಿ. ಈಗ ನಮಗೆ ಅದನ್ನು ಮಾಡೋಕ್ಕಾಗಿಲ್ಲ. ಈಗ ನಾವು ಮಾಡಕ್ಕೆ ತಯಾರಿದ್ದೇವೆ. ಪಿಕ್ಕಿಂಗ್ ಪಾಯಿಂಟ್ ಅಂದರೆ ಬೆಂಗಳೂರದೆಲ್ಲ ತಂದು ಹಾಕ್ಬಿಟ್ರೆ ನಾವು ಪಿಕ್ಕಿಂಗ್ ಪಾಯಿಂಟ್ ಮಾಡಿಸ್ಬಿಡ್ತೀವಿ ನಾವು ಮ್ಯಾನೇಜ್ಮೆಂಟ್ ಅವ್ರಿಗೆ ಹೇಳಿ. ಸೊ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋದು ನಿಮ್ಮ ಕೆಲಸ. ಅದರ್ಸ್ ಮಾಡಿದ್ರೆ ನಮಗೆ ಭಾಳ ಉಪಯೋಗ ಆಗ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಮ್ಮ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇದನ್ನೆಲ್ಲ ಬೆಂಗಳೂರಿನಲ್ಲಿ ಕೋಆರ್ಡಿನೇಟ್ ಮಾಡೋಕ್ಕೆ ಅಂತೇಳಿ ಒಬ್ಬರನ್ನ ನಾವು ಯಾರನ್ನಾದರೂ ಒಬ್ಬ ಕೋಆರ್ಡಿನೇಟರ್ನ ಅಪಾಯಿಂಟ್ ಮಾಡ್ತೇವೆ. ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ ಶಾಲೆಗೆ, ಶಾಲಾ ಪ್ರಿನ್ಸಿಪಾಲ್ಗೆ, ಶಾಲಾ ಮ್ಯಾನೇಜ್ಮೆಂಟ್ಗೆ, ಕಾಲೇಜ್ ಮ್ಯಾನೇಜ್ ಹೇಳ್ತಾರೆ. ಬಿಯಾಂಡ್ that ಯೋಚನೆ ಮಾಡೋ ಶಕ್ತಿ ನಿಮ್ಮೆಲ್ರಿಗೂ ಸಹಿತ ಇದೆ. ಗೂಗಲ್ ಉಪಯೋಗಿಸ್ತೀರಾ, ವಾಟ್ಸಪ್ ಉಪಯೋಗಿಸ್ತೀರಾ, 108 ಗ್ಯಾಜೆಟ್ ಗೊತ್ತಾಗ್ತದೆ. ಅದರಿಂದ ನಾನು ಮನ್ಸೂರ್ ಅವರಿಗೆ, ಕುಮದಾರ್ ಅವ್ರಿಗೆ, ಈ ಭಾಗದಲ್ಲಿ ನಿಮ್ಮ ಪಿಕ್ಕರ್ಸ್ ಯಾರಿದ್ದಾರೆ ಅವೆಲ್ಲ ಮಾಡ್ತೀವಿ ಅಂತ ಹೇಳಕ್ಕಾಗದೇ ಇರ್ಬೋದು. ಆದರೆ ಅಟ್ಲೀಸ್ಟ್ ಪ್ಲಾಸ್ಟಿಕ್ ಡಬ್ಬುಗಳು ಮತ್ತೆ ಅದಕ್ಕೋಸ್ಕರವಾಗಿ ನೀವು ಈ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ನಮ್ಮ ಪ್ರಭಾಕರ್ ಭಟ್, ಮಂಜುಳಾ ಮತ್ತು ಎಲ್ಲ ಪದಾಧಿಕಾರಿಗಳು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎರಡು ಪ್ರೋಗ್ರಾಮನ್ನು ಬೆಂಗಳೂರು ಸಿಟಿನಲ್ಲಿ ಈ ವರ್ಷದಲ್ಲಿ ನಾವು ಮಾಡೋಣ. ಟೆಕ್ಸ್ಟೈಲ್ಸ್ ವೇಸ್ಟು ಮತ್ತು ಪ್ಲಾಸ್ಟಿಕ್ ಡಬ್ಬುಗಳು, ಟೆಕ್ಸ್ಟೈಲ್ಸ್ ರೀಸೈಕ್ಲಿಂಗ್, ಇವೆಷ್ಟು ಕೆಲಸಗಳನ್ನು ನಾವು ಖಂಡಿತವಾಗಿಯೂ ಸಹಿತ ಏನು ಕೋಆರ್ಡಿನೇಷನ್ ಬೇಕು ಅದನ್ನು ಮಾಡೋಣ. ನನಗೆ ಬಹಳ ಸಂತೋಷ ಆಗ್ತದೆ. ಕಾರಣ ಏನು ಅಂದರೆ, ಸ್ಕೌಟ್ ಗೈಡ್ಸು ಸೇವೆಗೆ ನಾವು ಕೊಡ್ತಕ್ಕಂಥದ್ದು ಏನೂ ಇಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಏನು ಮೇಡಮ್, ಮುಕ್ತಾ ಮೇಡಮ್, ನಾ ಹೇಳೋದು ಕರೆಕ್ಟ್ ಅಲ್ವಾ? ಮುಕ್ತಾ ಅವರು, ರಾಮಲತಾ ಅವರು, ಇವರೆಲ್ಲ ಬಂದರು. ಮತ್ತು ನಿತಿನ್ನು, ಅಮೀನು, ಚಂದ್ರು ಇವರೆಲ್ಲ ಬಹಳ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಮನ್ಸೂರ್ ಮತ್ತು ಕುಮುದ ನಿಮ್ಮ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸ್ವಲ್ಪ ಮಾತನಾಡಿ ತಿಳಿಸಿದ್ರೆ ಬಹಳ ಉಪಯೋಗ ಆಗ್ತದೆ. ಇಂಥ ಕಾರ್ಯಕ್ರಮಗಳು ಸ್ಕೌಟ್ ಗೈಡ್ಸಿನ ಗೌರವವನ್ನು, ಸ್ಕೌಟ್ ಗೈಡ್ಸಿನ ಸೇವೆಯನ್ನು ಹೆಚ್ಚು ಮಾಡ್ತದೆ ಅಂತೇಳಿ ನಾನು ತಿಳ್ಕೊಂಡು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ರಿತು ಗಂಜಿಗಟ್ಟಿಯವರಿಗೂ ಮತ್ತು ಅವ್ರ ಈ ಕಾರ್ಯಕ್ರಮವನ್ನು ಮುಂದುವರ್ಸೋಣ. ಎಲ್ರಿಗೂ ನಮಸ್ಕಾರ.
Also maybe.
ನೀವು ಜೋರು.
To separate and even colors were easy to separate.
ಜೋರು.
It was not very difficult. We can do it.
Difficult to separate the printed ones. Too difficult. It's sometimes if we want to separate colors means it's easy, but if we want to separate printed ones, it's difficult.